Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಇಲ್ಲಿ ನಮ್ಮ ಗಾರ್ಡನನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಗಾರ್ಡನ್ ಅಂತ ನೀವು ಅಂದ್ಕೊಳ್ಳೋದಿಲ್ಲ, ಆ ಲೆವೆಲ್ಗೆ ಹುಲ್ಲನ್ನು ಬೆಳೆದಿದೆ. ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅದು. ಹಾಗಾಗಿ ಇವಾಗ ಹುಲ್ಲನ್ನು ಕ್ಲೀನ್ ಮಾಡಿಸ್ಬೇಕು. ಇಷ್ಟೆಲ್ಲ ಇವಾಗ ನಾನೇ ಮಾಡಬೇಕು ಅಂತಂದರೆ ಆಗೋದಿಲ್ಲ. ಹಾಗಾಗಿ ಒಂದು ಕಡೆ ಮಾಡ್ತಾ ಹೋದರೆ ಮತ್ತೊಂದು ಕಡೆ ಬೆಳೀತಾ ಹೋಗುತ್ತೆ. ಹಾಗಾಗಿ ಒಂದೇ ಸಲಕ್ಕೆ ಕ್ಲೀನ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಕರೆಸಿದ್ದೀವಿ. ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ, ನೋಡ್ತಾ ಇದ್ದೀರಾ. ಇವಾಗ ನಾನೇ ಕ್ಲೀನ್ ಮಾಡ್ತಾ ಇದ್ದೆ ಆವಾಗವಾಗ. ಹಾಗೆ ಒಂದು ವಿಡಿಯೋದಲ್ಲಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ನಾವೇ ಒಂದು ದಿವಸಕ್ಕೆ ಒಂದು ಗಂಟೆ ಆದರೂ ಇಲ್ಲಿ ನಮ್ಮ ಗಾರ್ಡನ್ಗೆ ಸಮಯ ಕೊಟ್ಟರೆ ನಮಗೆ ಒಂದೇ ಸಲಕ್ಕೆ ಈ ಥರ ಮಾಡೋದು ಪ್ರಾಬ್ಲಮ್ ಆಗೋದಿಲ್ಲ ಅಂತಂದ್ಬಿಟ್ಟು. ಆದರೆ ನಾನು ಕೂಡ ಸ್ವಲ್ಪ ದಿನ ನಾನು ಬ್ಯುಸಿ ಆಗಿರೋದ್ರಿಂದ ಇದನ್ನು ನೋಡೋದಕ್ಕೆ ಆಗಲಿಲ್ಲ. ಬರೀ ಬೆಳಗ್ಗೆ ಹೊತ್ತು ಬಂದು ಹೂಗಳನ್ನು ತಗೊಂಡು ಹೋದರೆ ಮತ್ತೆ ಬರೋದಕ್ಕಾಗ್ತಾ ಇಲ್ಲ. ಹಾಗೆ ನಾವು ಮೇಲ್ಗಡೆ ಇರೋದ್ರಿಂದ ಇಲ್ಲಿ ಕೆಳಗಡೆ ಬಂದು ಕ್ಲೀನ್ ಮಾಡೋದು ಅಂತಂದರೆ ಸ್ವಲ್ಪ ಬೇಜಾರಾಗುತ್ತೆ. ಇವಾಗ ಎಲ್ಲಿ ಹೋಗೋದು ಅಂತಂದ್ಬಿಟ್ಟು ಹೋಗೋದಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಈ ಥರ ಹುಲ್ಲು ಬೆಳೆದ್ಬಿಟ್ಟಿದೆ, ನೋಡ್ತಾ ಇದ್ದೀರಾ. ಇದನ್ನು ಇವತ್ತು ಇಡೀ ದಿವಸ ಕ್ಲೀನ್ ಮಾಡಿಸ್ಬೇಕು. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಹಿಂದಿನ ವಿಡಿಯೋದಲ್ಲಿ ಕೂಡ ನಿಮ್ಮ ಜೊತೆ ಮಾತನಾಡಿದ್ದೀನಿ. ಏನು ಅಂತಂದರೆ, ಇವಾಗ ಹೊಸ ವರ್ಷ ಬರ್ತಾ ಇದೆ ಅಲ್ವಾ, ಯಾರಾದರೂ ಅಂದರೆ ನೀವು ವಿಡಿಯೋ ನೋಡ್ತಾ ಇದ್ದೀರಲ್ಲ, ನೀವು ಯಾರೇ ಇರಲಿ, ಹೊಸ ಬಿಸ್ನೆಸ್ ಆಗಲಿ ಅಥವಾ ಏನಾದರೂ ನಾವು ಕೂಡ ಹೊಸದು ಸ್ಟಾರ್ಟ್ ಮಾಡಬೇಕು, ನಮ್ಮದೇ ಆಗಿರಬೇಕು ಅದು ಅಂತ ಎಲ್ರಿಗೂ ಕೂಡ ಆಸೆ ಇದ್ದೇ ಇರುತ್ತೆ. ಹಾಗಂತಂದ್ಬಿಟ್ಟು ನಾವು ಹೊರಗಡೆ ಹೋಗಿಯೇ ಕೆಲಸ ಮಾಡಬೇಕು ಅಥವಾ ಒಂದು ಬಿಸ್ನೆಸ್ಸನ್ನೇ ಸ್ಟಾರ್ಟ್ ಮಾಡಲೇಬೇಕು ಅಂತ ಏನೂ ಇಲ್ಲ. ಒಂದು ಹೊಸ ಹ್ಯಾಬಿಟ್ ಅದು ಯಾವುದೇ ಆಗಿರಲಿ, ಇವಾಗ ನೆಕ್ಸ್ಟ್ ಇಯರಿಂದ ನಾನು ಮಾಡಲೇಬೇಕು ಅಂತ ಒಂದಿಲ್ಲ ಒಂದು ಗುರಿಯನ್ನು ಇಟ್ಕೊಂಡ್ರೆ ಮಾತ್ರ ಅದನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಕೆಲವೊಂದು ಅಂದರೆ ನಿಮ್ಮ ಮುಂದೆ ಉದಾಹರಣೆಗಳನ್ನು ನಾನು ಈ ವಿಡಿಯೋದಲ್ಲಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ಗಾರ್ಡನನ್ನು ಕ್ಲೀನ್ ಆದಮೇಲೆ ಮನೆಯ ಪಕ್ಕದಲ್ಲೂ ಕೂಡ ತುಂಬ ಪ್ಲಾಸ್ಟಿಕ್ ಈ ಥರ ಆಗಿತ್ತು, ಜಮಾ ಆಗಿತ್ತು. ಹಾಗಾಗಿ ಅದನ್ನೆಲ್ಲ ಒಂದೇ ಕಡೆ ಹಾಕಿಸಿ ಅದನ್ನು ಕೂಡ ಉರಿ ಹಚ್ಚಿಸ್ಬೇಕು ಅಂತ ಅಂದ್ಬಿಟ್ಟು ಒಂದು ಕಡೆ ಹಾಕಿಸ್ದೆ ನಾನು. ಇಷ್ಟೆಲ್ಲ ಮಾಡೋದಕ್ಕೆ ಇಡೀ ದಿನ ಆಯಿತು. ಹಾಗೆ ನಿಮಗೆ ಉದಾಹರಣೆಗಳನ್ನು ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ ಅಲ್ಲ, ಏನು ಅಂತಂದರೆ ಇವಾಗ ಹೇಳ್ತೀನಿ ನಾನು. ಇಲ್ಲಿ ನೋಡ್ತಾ ಇದ್ದೀರಾ ಕೆಸುವಿನ ಗಡ್ಡೆ, ಸ್ವಲ್ಪ ಕೆಸುವಿನ ಗಡ್ಡೆ ಕೂಡ ನಮ್ಮ ಗಾರ್ಡನಲ್ಲಿ ಬಂದಿದ್ವು, ಅವು ಕೂಡ ತೆಗೆದಿದ್ದೀವಿ.
ಇಲ್ಲಿ ನೋಡ್ತಾ ಇದ್ದೀರಾ, ಇದು ಯಾರ್ಯಾರೆಲ್ಲ ಇದರ ಪಲ್ಯ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಹಿಂದಿಯಲ್ಲಿ ಅರ್ಬಿ ಅಂತ ಕೂಡ ಕರೀತಾರೆ. ನೀವು ಏನಂತ ಕರಿತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಲ್ಲಿ ನಾನು ಪ್ಲಾಸ್ಟಿಕ್ ಸಾಮಾನುಗಳನ್ನು ಕೂಡ ವೇಸ್ಟೇಜ್ ಇರೋದು ಇಲ್ಲಿಯೇ ಕೆಳಗಡೆ ಈ ಥರ ಹಾಕ್ತೀನಿ. ಹಾಗಾಗಿ ಒಂದೇ ಕಡೆ ಇದನ್ನು ಕೂಡ ಜಮಾ ಮಾಡಿದ್ದೀವಿ ನೋಡಿ. ಇವಾಗ ಎಷ್ಟು ಕ್ಲೀನಾಗಿದೆ ನಿಮಗೆ ನೀಟಾಗಿ ಕಾಣಿಸ್ತಾ ಇರಬಹುದು. ಇದನ್ನು ಡೈಲಿ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ನಮಗೆ ಇಲ್ಲಿ ಕೆಳಗಡೆ ಬಂದು ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ. ಹಾಗೆ ನಿಮಗೆ ಸಾರಿ ಉದಾಹರಣೆ ಕೊಡ್ತೀನಿ ಅಂತ ಅಂದಿದ್ದೆ ಅಲ್ವಾ. ಏನು ಅಂತಂದರೆ ನಾವು ಮನೆಯಲ್ಲೇ ಇರೋರಾದರೆ ಏನೂ ಮಾಡೋದಿಲ್ಲ, ಇವಾಗ ಮನೆಯಲ್ಲೇ ಇರ್ತೀವಿ ಅಂತ ಅನ್ನೋದಾದರೆ ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಳೋದು, ಅವಾಗವಾಗ ನಮಗೆ ಬೇಡದಿರೋ ಐಟಮ್ಸ್ಗಳನ್ನು ತೆಗೆದು ಬೀಸಾಕೋದು, ನಾವು ಬಳಸದೇ ಇರುವಂತಹ ಬಟ್ಟೆಗಳನ್ನು ಯಾರಿಗಾದರೂ ಡೊನೇಟ್ ಮಾಡೋದು, ಅಥವಾ ಮನೆಯನ್ನು ಅಂದರೆ ಆವಾಗವಾಗ ನಾವು ಸಾಮಾನುಗಳನ್ನು ಚೆಕ್ ಮಾಡ್ತಾ ಇರೋದು, ಹಾಳಾಗಿರುವ ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನು ಅಂದರೆ ಯಾವುದೇ ಒಂದು ಮಿಕ್ಸರ್ ಇರುತ್ತೆ ಅಥವಾ ಏನಾದರೂ ಮನೆಯಲ್ಲಿ ಹಾಳಾಗಿರೋ ಫ್ಯಾನ್ ಇರುತ್ತೆ, ಹಾಳಾಗಿರೋ TV ಇರುತ್ತೆ, ಈ ಥರ ಏನಾದರೂ ಸಾಮಾನುಗಳಿದ್ದಾಗ ನಾವು ಅವುಗಳನ್ನು ಆದಷ್ಟು ಬೇಗ ನಮಗೆ ಮುಂದೆ ಅದನ್ನು ಯೂಸ್ ಮಾಡೋದೇ ಇಲ್ಲ ಅಂತ ಗೊತ್ತಾದಾಗ ಅದನ್ನು ಬೇರೆಯವರಿಗೆ ಕೊಡೋದು ಅಥವಾ ಬೀಸಾಕೋದೇ ಒಳ್ಳೆಯದು. ಇಲ್ಲ ಅಂತಂದರೆ ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ. ಹಾಗೆ ಇಲ್ಲಿ ಊಟ ಮಾಡೋದನ್ನು ನಾನು ಯಾಕೆ ತೋರಿಸ್ದೆ ಅಂತ ಹೇಳ್ತೀನಿ ಇವಾಗ. ಯಾಕೆ ಅಂತಂದರೆ ನಮ್ಮ ಮನೆಗೆ ಯಾರಾದರೂ ಕೆಲಸಕ್ಕೆ ಬಂದಾಗ ಅವರನ್ನು ನಾವು ನಮ್ಮ ಮನೆಯಲ್ಲಿಯೇ ಊಟಕ್ಕೆ ಕೊಡಬೇಕು, ಅಥವಾ ನಮ್ಮಿಂದ ಆಗೋದಿಲ್ಲ ಅಂತಂದರೆ ಅವರನ್ನು ಊಟಕ್ಕೆ ಅಂತಂದುಬಿಟ್ಟು ಸಪ್ರೇಟಾಗಿ ದುಡ್ಡನ್ನು ಕೊಡೋದು ಒಳ್ಳೆಯದು. ಯಾಕೆ ಅಂತಂದರೆ ಅವರು ದುಡ್ದಿದ್ರಲ್ಲಿ ಅವರು ಊಟ ಮಾಡಿಕೊಳ್ಳಿ ಅಂತ ಬಿಟ್ಟರೆ ಅವರಿಗೆ ಅಷ್ಟೊಂದು ಖುಷಿ ಆಗೋದಿಲ್ಲ. ಇವತ್ತು ನೋಡಿ ದುಡ್ದಿದ್ರಲ್ಲಿ ಇಷ್ಟು ಊಟಕ್ಕೆ ಹೋಯಿತು ಅಂತ ಅಂದ್ಕೊಳ್ತಾರೆ ಅವ್ರ ಮನಸ್ಸಿಗೆ. ಹಾಗಾಗಿ ಊಟಕ್ಕಾಗಿ ನಾವು ಸಪ್ರೇಟ್ ದುಡ್ಡನ್ನಾದರೂ ಕೊಡಬೇಕು, ಇಲ್ಲ ಅಂತಂದರೆ ನಾವು ಮನೆಯಲ್ಲಿ ಮಾಡಿದ್ದೇ ಅವ್ರಿಗೆ ಊಟಕ್ಕೆ ಕೊಟ್ಟರೆ ಒಳ್ಳೆಯದು. ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಬೇಕು ಅಂತ ಅನ್ನಿಸ್ತು ನನಗೆ. ಹಾಗೆ ನೀವು ಹೊಸ ವರ್ಷದಲ್ಲಿ ನಿಮ್ಮ ಗುರಿ ಏನು ಅಂತ ತಪ್ಪದೇ ತಿಳಿಸಿ. ಮತ್ತೆ ಸಿಗ್ತೀನಿ.